ಹಾಯ್, ನಮಸ್ಕಾರ. ನಾನು Asha. Welcome back to my channel A R Kannada vlogs. ನಾನಿವತ್ತು ನೈಟಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ನಾನಿಲ್ಲಿ ಬೆಳಗ್ಗೆ ಉಪ್ಪಿಟ್ಟು ಮಾಡಿದಾಗ ರವೆ ಜಾಸ್ತಿ ಇತ್ತು, ಎಲ್ಲ ಒಟ್ಟಿಗೆ ಹುರಿದ್ಬಿಟ್ಟಿದ್ದೆ, ಹುಳ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹುರಿದಿಟ್ಕೊಳ್ಳೋಣ ಅಂತ ಹುರಿದಿದ್ದೆ. ಅದನ್ನು ಇವಾಗ ಬಾಕ್ಸ್ಗೆ ಹಾಕ್ಕೊತಾ ಇದ್ದೆ. ಅಡುಗೆಗೆ ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಅಮ್ಮ ತುಂಬ ದಿನ ಹಿಂದೆಯೇ ನನಗೆ ಸೀಗಡಿ ಕೊಟ್ಟಿದ್ದರು, ಅದನ್ನ ಮಾಡೇ ಇರಲಿಲ್ಲ. ಹಾಗೆ ಮೇಲೆ ಸ್ವಲ್ಪ ನನಗೆ ಬೀನ್ಸ್ ಕಾಳು ಸಿಕ್ಕಿತ್ತು, ಅದನ್ನೆಲ್ಲ ಹಾಕಿಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡು ನೋಡ್ತಾ ಇದ್ದೆ ಒಂದು ಸಲ ಏನಾದರೂ ಆಗಿದೆಯಾ ಅಂತ. ಯೂಶ್ವಲಾಗಿ ಅದು ಒಣಮೀನು ಏನೂ ಆಗಿರಲ್ಲ ಎಷ್ಟು ದಿನ ಇದ್ರೂ. ಹಾಗಾಗಿ ಒಂದು ಸಲ ನೋಡ್ಕೊಳ್ತಾ ಇದ್ದೆ. ತುಂಬ ದಿನವೇ ಆಯಿತು ಅಮ್ಮ ಕೊಟ್ಬಿಟ್ಟು, ಅದು ನಂಗೆ ಮರ್ತೇ ಹೋಗ್ಬಿಟ್ಟಿತ್ತು. ಬಾಕ್ಸ್ಗೆ ಹಾಕಿ ಸ್ಮೆಲ್ ಬರುತ್ತೆ ಅಂತ ಅಂದ್ಬಿಟ್ಟು ಪೇಪರ್ ಸುತ್ತಬಿಟ್ಟು ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೆ. ಹಾಗಾಗಿ ತುಂಬ ದಿನದವರೆಗೂ ಅದು ನಂಗೆ ನೆನಪೇ ಆಗಿರಲಿಲ್ಲ. ಮತ್ತು ಸಿಕ್ಕಿದಾಗ ಅದನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅದನ್ನ ಮೊದಲಿಗೆ ನಾನು ಅದನ್ನ ಸ್ವಲ್ಪ ಪ್ಯಾನ್ನಲ್ಲಿ ಹುರ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೀನಿ. ಮಳೆಗಾಲ ಚಳಿಗಾಲದಲ್ಲೆಲ್ಲ ಈ ಥರದ್ದು ಒಣ ಮೀನುಗಳನ್ನ ತಿನ್ನೋದು ಒಳ್ಳೆಯದಂತೆ. ಹಾಗಾಗಿ ಇವಾಗ ಟೈಮು ಸರಿ ಇತ್ತು, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಇವಾಗಲೇ ಮಾಡ್ತಾಯಿದ್ದೆ. ಇದನ್ನು ಲೈಟಾಗಿ ಹುರ್ಕೊಬೇಕು, ತುಂಬ ಸೀದೋ ಥರ ಮಾಡ್ಕೊಬಾರ್ದು. ಇಲ್ಲ ಯಾನ ಬಂದುಬಿಟ್ಟು ಅದು ಏನು ಏನು ಅಂತ ಕೇಳ್ತಾನೆ ಇದ್ಲು. ಫಿಶ್ ಅಂತ ಹೇಳಿದೆ, ಅದಕ್ಕೆ ತೋರಿಸು ಅಂತ ಇದ್ಲು. ತೋರಿಸ ಅದು ಮುಟ್ಟೆ ಬಿಟ್ಲು, ಅದು ಸುಟ್ಬಿಡ್ತು ಸ್ವಲ್ಪ. ಮನೆಗೆ ಯಾವಾಗ ಫಿಶ್ ತಂದರು ಅದನ್ನು ತೋರಿಸಿ ತೋರಿಸಿ ಅಂತ ಇರ್ತಾಳೆ. ಅವಳಿಗೆ ಮುಟ್ಟೋದಕ್ಕೆಲ್ಲ ಅದು ಭಯ, ಬಟ್ ಫಿಶ್ ತಿಂತಾಳೆ ಇಷ್ಟಪಟ್ಟು. ಹಾಗೆ ನೋಡೋಕ್ಕೆ ಮುಟ್ಟೋದಕ್ಕೆ ಸ್ವಲ್ಪ ಭಯ ಪಡ್ತಾಳೆ. ಆಗಲೇ ಸೀಗಡಿ ಉರಿತಾ ಅದು ಸ್ಮೆಲ್ ಬರೋಕ್ಕೆ ಶುರುವಾಗ್ಬಿಟ್ಟಿರುತ್ತೆ. ತುಂಬ ಕೆಲವ್ರಿಗಂತೂ ಆ ಸ್ಮೆಲ್ ಇಷ್ಟನೇ ಆಗಲ್ಲ, ನಮಗೂ ಒಂದೊಂದು ಸಲ ಇರಿಟೇಟ್ ಆಗಿಬಿಡುತ್ತೆ, ಅಷ್ಟೊಂದು ಸ್ಮೆಲ್ ಬರುತ್ತೆ ಅದು. ಅದೆಲ್ಲ ಹುರ್ದು ಆದಮೇಲೆ ಅದನ್ನು ಇಮಿಡಿಯೇಟು ನಾನು ತಣ್ಣೀರಿಗೆ ಹಾಕ್ಕೊತೀನಿ. ಅದು ನೀಟಾಗಿ ತಣ್ಣೀರಲ್ಲೆಲ್ಲ ಮುಳುಗ್ಸಿದ್ರೆ ಅದು ಗಲೀಜು ಏನಿದ್ರೂ ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದು ನಾನು ನೆನ್ನೆ ಟೆರೆಸ್ ಮೇಲೇ ಕಾಳು ಬಿಟ್ಟಿತ್ತು, ಬೀನ್ಸ್ ಕಾಳು, ಅದನ್ನೆಲ್ಲ ನೆನ್ನೆನೇ ಬಿಡಿಸ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೆ. ಇನ್ನು ಮಸಾಲೆಗೆ ನಾನು ಒಂದು ಎರಡು ಈರುಳ್ಳಿ, ಮೂರು ಟೊಮೆಟೊ ಮತ್ತು ಕಾಯಿ ತುರಿ, ಒಂದೇ ಒಂದು ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ ಅಷ್ಟೇ. ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊತೀನಿ. ಅದ್ರ ಜೊತೆಗೆ ಮಸಾಲೆಗೆ ಕಾಯಿ ತುರಿ ಹಾಕ್ಕೊತೀನಿ. ಅದನ್ನ ಆಲೂಗೆಡ್ಡೆಯನ್ನು ಕಾಳು ಜೊತೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಎತ್ತಿಟ್ಕೊಂಡೆ.
ಇದಕ್ಕೆ ಬದನೆಕಾಯಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ನಮ್ಮನೇಲಿ ಹೇಗೆ ಮಾಡ್ತೀವಿ ಅಂತ ಅಷ್ಟೇ ತೋರಿಸ್ತಾ ಇದ್ದೀನಿ. ಕೆಲವ್ರ ಮನೇಲಿ ಬೇರೆ ಥರ ಮಾಡ್ಬೋದು, ನಂಗೆ ಗೊತ್ತಿಲ್ಲ. ನಂಗೆ ಗೊತ್ತಿರೋದು ಇದೇ ಪ್ರೊಸೀಜರು, ಹಾಗಾಗಿ ಈ ಥರನೇ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಕಟ್ ಮಾಡಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಖಾರದ ಪುಡಿ, ಧನ್ಯಾದ ಪುಡಿ ಅದನ್ನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಕ ತೆಂಗಿನಕಾಯಿ ತುರಿ ನಮಗೆ ಎಷ್ಟು ಗಟ್ಟಿ ಬೇಕನ್ನಿಸುತ್ತೆ ಸಾಂಬಾರು ಅಷ್ಟು ನೋಡಿಕೊಂಡು ಅದನ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಸಣ್ಣಗೆ ರುಬ್ಕೊತೀನಿ. ನಮ್ಮನೇಲಿ ಇದನ್ನು ಅವರೇ ಬೇಳೆ ಜೊತೆನೂ ಹಾಕಿ ಮಾಡ್ತಾರೆ. ನಾನು ಇವತ್ತು ಹಸಿ ಕಾಳಿತ್ತಲ್ವ, ಅದ್ರಲ್ಲಿ ಮಾಡಿಕೊಂಡ್ರೆ ನಂಗೆ ಸ್ವಲ್ಪ ಇಷ್ಟ, ಹಾಗಾಗಿ ನಾನು ಹಸಿ ಕಾಳು ಜೊತೆ ಮಾಡ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ರೆಡಿ ಆಗಿತ್ತು. ಇನ್ನು ಕುಕ್ಕರ್ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ ಎರಡೂ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ನಾನು ಯೂಶ್ವಲಾಗಿ ಚಿಕನು ಮಟನ್ ಎಲ್ಲ ಸಾಂಬಾರಿಗೂ ಸಾಸಿವೆನ ಹಾಕ್ತೀನಿ. ಕೆಲವ್ರು ಹಾಕಲ್ಲ ಅಂತ, ಯಾಕೆ ಅಂತ ಗೊತ್ತಿಲ್ಲ. ನಾನೆಲ್ಲದಕ್ಕೂ ಹಾಕ್ತೀನಿ. ಅದು ಕೆಲವ್ರು ಕೇಳ್ತಾಯಿದ್ರು, ಯಾಕೆ ಸಾಸಿವೆ ಹಾಕಿದ್ದೀರಾ, ಮಟನ್ ಸಾರಿಗೆ ಯಾರಾದರೂ ಸಾಸಿವೆ ಹಾಕ್ತಾರಾ ಆ ಥರ ಕೇಳ್ತಾಯಿದ್ರು. ನನಗೆ ಗೊತ್ತಿಲ್ಲ, ನಾನು ಎಲ್ಲದಕ್ಕೂ ಹಾಕ್ಬಿಡ್ತೀನಿ. ಇದಕ್ಕೂ ಅಷ್ಟೇ ಒಗ್ಗರಣೆಗೆ ಸಾಸಿವೆ ಮತ್ತು ಈರುಳ್ಳಿ ಸ್ವಲ್ಪ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಗೆಜ್ಜೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಜೊತೆಗೆ ಕರಿಬೇವು ಕೂಡ ಹಾಕಿದ್ದೆ. ಅದಾದಮೇಲೆ ಕಾಳುಗಳನ್ನ ತೊಳೆದಿಟ್ಕೊಂಡೆ, ಅದನ್ನು ಹಾಕ್ಕೊಂಡು ಮತ್ತು ಆಲೂಗೆಡ್ಡೆನೂ ಹಾಕ್ಕೊಂಡು ಅದಕ್ಕೆ ಉಪ್ಪು ಮತ್ತು ಅರಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಉಪ್ಪೆಲ್ಲ ಕಾಳಿಗೆ ಹಿಡಿಬೇಕಲ್ವ, ಅದಕ್ಕೆ. ಎಷ್ಟೊಂದು ಜನ ಈ ಕಾಳು ಮತ್ತು ಆಲೂಗೆಡ್ಡೆ ಎಲ್ಲ ಗ್ಯಾಸ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ತುಂಬ ಜನ ತಿನ್ನೋದೇ ಇಲ್ಲ. ಬಟ್ ಇದರಲ್ಲೂ ಎಲ್ಲ ತುಂಬ ವಿಟಮಿನ್ಸ್ ಇರುತ್ತಲ್ವ, ಅದನ್ನು ನಮ್ಮ ಬಾಡಿಗೆ ಸಿಗಬೇಕಲ್ವ. ಹಾಗಾಗಿ ನಾನು ಯಾವಾಗಲೂ ಶುಂಠಿನ ಜಾಸ್ತಿ ಯೂಸ್ ಮಾಡ್ತೀನಿ ಈ ಥರ ಕಾಳುಗಳು ಹಾಕಿದಾಗ, ಯಾಕೆಂದರೆ ಅದು ಗ್ಯಾಸ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಹಾಗಾಗಿ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ರುಬ್ಬಿಟ್ಕೊಂಡಿದ್ದ ಮಸಾಲೆ ಏನಿತ್ತು ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಮಸಾಲೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಹಾಗೆ ನೀರು ಹಾಕ್ಬಿಟ್ರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಸ್ವಲ್ಪ ಅದೊಂಚೂರು ಕುದಿ ಥರ ಬರ್ತಾ ಇರುತ್ತೆ, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು ನೀರು ಹಾಕೋಕ್ಕೆ. ಮಿಕ್ಸಿ ಜಾರಲ್ಲಿ ಏನಿತ್ತು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಆ ನೀರನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಸಾಂಬಾರು ಅದನ್ನು ಅದು ನೋಡಿಕೊಂಡು ನೀರನ್ನ ಕೂಡ ಹಾಕ್ಕೊಂಡೆ. ಮತ್ತು ಸ್ವಲ್ಪ ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಹಾಕಿದ್ನಲ್ವ, ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಕುದಿ ಬರೋಕ್ಕೆ ಬಿಡಬೇಕು. ಆಮೇಲೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ಹಾಕೋಕ್ಕೆ ಇಡ್ತಾಯಿದ್ದೀನಿ. ಒಂದೆರಡು ವಿಷಲ್ ಆದಮೇಲೆ ಅದನ್ನು ಮತ್ತೆ ಓಪನ್ ಮಾಡಿದ್ರೆ ಸಾಂಬಾರು ಆಲ್ಮೋಸ್ಟ್ ರೆಡಿ ಆಗಿರುತ್ತೆ. ಕಲರೆಲ್ಲ ಚೇಂಜ್ ಆಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ. ಈ ಸೀಗಡಿ ತಿನ್ನಲ್ಲ ಅನ್ನೋರಿಗೆ ಈ ಈ ಹಂತದಲ್ಲಿ ನಾವು ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಕೊಬೋದು, ಸಾಂಬಾರು ರೆಡಿ ಇರುತ್ತೆ. ಅದಾದಮೇಲೆ ನಾನು ತೊಳೆದಿಟ್ಕೊಂಡಿದ್ದೀನಲ್ಲ ಆ ಸೀಗಡಿನ ಸಾಂಬಾರೊಳಗೆ ಹಾಕ್ಕೊತಾ ಇದ್ದೀನಿ. ನೀರನ್ನೆಲ್ಲ ಚೆನ್ನಾಗಿ ಸೋಸ್ಬಿಟ್ಟು ಹಾಕ್ಕೊಬೇಕು. ಅದು ನಾವು ತೊಳೆದ್ಬಿಟ್ಟು ಹಾಕ್ತೀವಲ್ಲ, ಅದು ಎಷ್ಟೋ ಒಂದು ಕೊಳೆಗಳಲ್ಲಿ, ಏಕೆಂದರೆ ಅದು ಮೀನನ್ನ ಉಪ್ಪು ಹಾಕಿ ಒಣಗಿಸಿರ್ತಾರೆ, ಕೆಲವರು ಎಲ್ಲೆಲ್ಲೋ ಹಾಕಿ ಒಣಗಿಸಿರ್ತಾರೆ ಅನಿಸುತ್ತೆ. ತುಂಬ ಗಲೀಜಿರುತ್ತೆ, ನೀವು ನೋಡ್ಬೋದು.
ಈಗ ತೊಳ್ಕೊಂಡಾಗ ಆ ಕಲ್ಲು ಮಣ್ಣು ಆ ಥರದ್ದೆಲ್ಲ ಇದ್ದರೆ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಇದನ್ನ ನೀಟಾಗಿ ಸಾಂಬಾರಿಗೆಲ್ಲ ಹಾಕ್ಕೊಂಡ್ಮೇಲೆ ಅದು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಯೋಕೆ ಇಟ್ಕೊಬೇಕು. ಆಲ್ರೆಡಿ ಸೀಗಡಿನ ಹುರ್ದು ಬೇರೆ ಇರ್ತೀವಿ, ಮತ್ತು ಬೇಗನೆ ಬೇಯುತ್ತಲ್ಲ, ಒಂದು ಕುದಿ ಬಂದರೆ ಸಾಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನಾನು ಕುದಿ ಬರೋಕ್ಕೆ ಮುಚ್ಚಿ ಇಡ್ತಾಯಿದ್ದೀನಿ. ಈ ಥರ ಕುದಿಯುವಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಸಾಕು, ಸೀಗಡಿ ಸಾಂಬಾರು ರೆಡಿಯಾಗಿರುತ್ತೆ. ತುಂಬ ಜನಕ್ಕೆ ಇದು ಇಷ್ಟ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಚಳಿಗಾಲ ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಊರಿನಲ್ಲಿರುವಾಗ ಸಂತೆಗಳಲ್ಲಿ ಮಾರ್ತಾಯಿದ್ರು, ಆವಾಗ ತರ್ತಾಯಿದ್ರು. ಇಲ್ಲೂ ಹೊರಗಡೆ ಶಾಪ್ಗಳಲ್ಲೂ ಸಿಗುತ್ತೆ, ಹಾಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಸೀಗಡಿ. ಹೊರಗಡೆಗಿಂತ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಯಾರಿಗಾದ್ರೂ ಈ ಮ ಚಳಿಗೆ ತಿನ್ನಬೇಕು ಅನಿಸಿದ್ರೆ ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನು ನಾವು ಎಳ್ನೀರು ಕುಡಿತಿರ್ತೀವಲ್ಲ, ಅದ್ರಲ್ಲಿ ಒಂದೊಂದು ಕಾಯಿ ಥರ ಹಾಕಿಬಿಟ್ಟಿರುತ್ತೆ. ಅದು ಸುಮ್ಮನೆ ವೇಸ್ಟ್ ಮಾಡಲ್ಲ ನಾನು, ಅದು ಥರ ಎತ್ತಿ ಇಟ್ಕೊಂಡಿರ್ತೀನಿ. ನಾನು ನೀರು ದೋಸೆ ಮಾಡುವಾಗ ಅದನ್ನು ಯೂಸ್ ಮಾಡ್ಕೊತೀನಿ. ಅದನ್ನ ಅದನ್ನ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಒಂದು ಸಲ ಹಾಗೇ ರುಬ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ನಾನು ಇತ್ತೀಚೆಗೆ ನೀರು ದೋಸೆ ಜಾಸ್ತಿ ಮಾಡ್ತಾನೆ ಇರ್ತೀನಿ. ಮಕ್ಕಳಿಬ್ಬರಿಗೂ ನೀರು ದೋಸೆ ಅಂದರೆ ತುಂಬ ಇಷ್ಟ, ಮತ್ತು ಮಾಡೋಕ್ಕೂ ಈಸಿಯಾಗಿರುತ್ತೆ, ಬೇಗ ಆಗಿಬಿಡತ್ತೆ. ಹಾಗಾಗಿ ನಾನು ಜಾಸ್ತಿ ಇದನ್ನೇ ಮಾಡ್ತಾಯಿರ್ತೀನಿ. ಇದನ್ನು ತುಂಬ ತೆಳುಗೆ ರುಬ್ಕೊಬೇಕು. ಅದು ನಾನು ಉಪ್ಪು ಆಲ್ರೆಡಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೆ. ಅದಕ್ಕೆ ನೀರು ಮಾಕ್ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡು ನಾನು ತವಾ ಮೇಲೆ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಈ ಥರನೇ ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ ಚೆಲ್ಕೊತೀನಿ. ಕೆಲವರೆಲ್ಲ ಒಂದೇ ಸಲ ಹಾಕ್ಬಿಡ್ತಾರೆ, ನನಗೆ ಅದು ಅಷ್ಟು ಅಭ್ಯಾಸ ಇಲ್ಲ, ನಾನು ಈ ಥರನೇ ಹಾಕ್ಕೊತೀನಿ. ಅದು ಅರ್ಜೆಂಟ್ನಲ್ಲಿ ತವಾ ಇನ್ನೂ ಸ್ವಲ್ಪ ಕಾಯಬೇಕಿತ್ತು, ನಾನು ಆಗಲೇ ಹಾಕ್ಬಿಟ್ಟೆ. ನಾನಿದಕ್ಕೆ ಚಟ್ನಿ ಏನು ಮಾಡ್ಕೊಳ್ಳಲ್ಲ, ಮಾಡಿಕೊಂಡ್ರು ಸ್ವೀಟ್ ಚಟ್ನಿ ಮಾಡ್ಕೊತೀನಿ. ಇದಕ್ಕೆ ತುಂಬ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಬೆಲ್ಲದ ಜೊತೆ ತಿಂತೀವಿ, ಮಕ್ಕಳು ಹಾಗೆ ಬೆಲ್ಲದ ಜೊತೆನೇ ತಿಂತಾರೆ. ಅದೇ ನಮಗೆ ತುಂಬ ಇಷ್ಟ ಆಗುತ್ತೆ. ಹಸ್ಬೆಂಡ್ ಏನು ತಿನ್ನಲ್ಲ, ಹಾಗಾಗಿ ನಾವು ಮಾತ್ರ ತಿಂತಾಯಿದ್ವಿ. ನಾನು ಮತ್ತೆ ಚಿತ್ರಾನ್ನ ಕೂಡ ಮಾಡ್ತಿದ್ದೆ. ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಬೇಗ ಬೇಗ ಎಲ್ಲ ಮಾಡಿಟ್ಬಿಟ್ಟು ಯಾನನ್ನ ಎಲ್ಲ ತಿನ್ನಿಸಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡೋಣ ಅಂತೆಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೆ. ಎಲ್ಲ ಕೆಲಸ ಮುಗಿಸಿ ಹೊರಡೋ ಅಷ್ಟರೊಳಗೆ ತ್ರೀ ತರ್ಟಿ ಆಗಿಬಿಟ್ಟಿತ್ತು. ಬೇಗ ಹೋಗೋಣ ಅಂದ್ಕೊಂಡ್ವಿ, ಆಗಲೇ ಇಲ್ಲ. ನಾನು ಚಿಕ್ಕಪೇಟೆಗೆ ಬಂದಿದ್ದೆ, ಯಾಕೆ ಅಂದರೆ ಗೋಲ್ಡ್ ಶಾಪಿಂಗ್ ಮಾಡಬೇಕಿತ್ತು. ನನಗಲ್ಲ, ನಮ್ಮ ಮನೆಗೆ ಕೆಲ್ಸ ನನಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾರಲ್ಲ ಅವರು ಏನೋ ಚೈನ್ ತೊಗೊಬೇಕು ಅವ್ರ ಮಗಳಿಗೆ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಕಡಿಮೆ ಸಿಗೋ ಕಡೆ ಕರ್ಕೊಂಡು ಹೋದರೆ ಅವ್ರಿಗೂ ದುಡ್ಡು ಸೇವ್ ಆಗುತ್ತಲ್ವ, ಹೆಲ್ಪ್ ಮಾಡಿದಾಗ ಆಗುತ್ತೆ. ಹಾಗಾಗಿ ನಾನು ಅವ್ರ ಜೊತೆ ಬಂದೆ. ನಾನು ಯೂಶ್ವಲಾಗಿ ನಾವೊಂದು ಶಾಪ್ಗೆ ಹೋಗ್ತೀವಿ, ನಾನು ಆ ಶಾಪ್ಗೆ ಕರ್ಕೊಂಡು ಹೋದೆ ಅವ್ರನ್ನ.
ನಾನು ನಗರಪೇಟೆಗೆ ಹೋಗಿದ್ದು. ಅಲ್ಲಿ ಎಲ್ಲ ಉದ್ದಕ್ಕೂ ಚಿನ್ನ ಬೆಳ್ಳಿ ಅಂಗಡಿಗಳನ್ನೇ ಫುಲ್ಲು ಅದೇ ಇರುತ್ತೆ. ನಾವೊಂದು ಶಾಪ್ನಲ್ಲಿ ಹೋಗ್ತೀವಿ, ನಮಗಲ್ಲಿ ಇಷ್ಟ ಆಗಿದೆ. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋದಾಗ ಇವ್ರಿಗೆ ಇಷ್ಟ ಆಗೋ ಥರ ಚೈನ್ ಸಿಗಲಿಲ್ಲ. ಇವ್ರು ಸ್ವಲ್ಪ ಗಟ್ಟಿಯಾಗಿರಬೇಕು, ಬಾಳಿಕೆ ಬರಬೇಕು ಆ ಥರದ್ದು ಅಂತ ಇದ್ದರು. ಅಲ್ಲಿ ಆ ಥರದ್ದು ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು ಅನಿಸುತ್ತೆ. ಹಾಗಾಗಿ ಮತ್ತೆ ಇನ್ನೊಂದು ಶಾಪ್ಗೆ ಹೋದ್ವಿ. ಅಲ್ಲಿ ಚೈನ್ ಡಿಸೈನ್ಸ್ ಇಷ್ಟ ಆಯಿತು, ಬಟ್ ರೇಟ್ ಸ್ವಲ್ಪ ಜಾಸ್ತಿ ಹೇಳಿದ್ರು. ಮತ್ತು ಇನ್ನೊಂದು ಶಾಪಿಗೆ ಬಂದ್ವಿ. ಇದೂ ಹೋಲ್ಸೇಲ್ ಶಾಪು. ಇಲ್ಲಂತೂ ಚಿನ್ನಗಳು ನಾವು ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸರಗಳೆಲ್ಲ ಹೇಗಿಟ್ಟಿರ್ತಾರೆ ಆ ಥರ ಇಟ್ಟಿದ್ರು. ಎಲ್ಲ ಕೆ ಜಿಗಟ್ಟಲೆ ಚಿನ್ನ ಸೆಲ್ ಮಾಡೋರು ಅವರು. ನಮಗೊಂದು ಚೈನು ಮತ್ತು ಪೆಂಡೆಂಟ್ ಅಷ್ಟೇ ಬೇಕಿದ್ದು. ಆ ಥರ ಚಿಕ್ಕದು ತಗೊಳ್ಳುವಾಗ ನಮ್ಗೆ ತುಂಬ ಹೊತ್ತು ನೋಡಿ ತುಂಬ ಚೂಸ್ ಮಾಡೋಕ್ಕೆಲ್ಲ ಟೈಮ್ ಆಗಲ್ಲ. ಬಟ್ ಬೇಗ ಚೂಸ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗಿದ್ದು. ಈ ಬ್ರಾಸ್ಲೈಟ್ ನೋಡಿ ಎಷ್ಟು ದೊಡ್ಡದಿದೆ. ನಾನಂತೂ ಈ ಥರದ್ದು ಫಸ್ಟ್ ಟೈಮ್ ನೋಡಿದ್ದು. ಈ ಥರದ್ದು ಎಲ್ಲ ಹಾಕ್ಕೊಂತಾರ ಅಂತ ಅಂದ್ಕೊತಾ ಇದ್ದೆ ನಾನು. ಇನ್ನು ಬೇರೆ ಸರಗಳು ಎಲ್ಲ ಡಿಸೈನ್ಸು ನೆಕ್ಲೆಸು ಎಲ್ಲ ಚೆನ್ನಾಗಿತ್ತು. ನಾವು ತೊಗೊಂಡಿದ್ದಾಯಿತು. ಮತ್ತು ಹೊರಡೋಕ್ಕೆ ಲೇಟ್ ಆಗಿಬಿಟ್ಟಿತ್ತು, ಸಂಜೆ ಆಗ್ತಾಯಿತ್ತು, ಮಳೆ ಬೇರೆ ಸ್ಟಾರ್ಟ್ ಆಗ್ತಾಯಿತ್ತು. ಸರಿ ಹೋ ಇನ್ನೇನು ಮತ್ತೇನೂ ತೊಗೊಳಕ್ಕಾಗಲಿಲ್ಲ, ಹೋಗೋಣ ಅಂತ ಹೊರಟ್ವಿ. ಶುಕ್ರವಾರ ಆಗಿದ್ದರಿಂದ ನಾವು ಹೋಗಿದ್ದ ದಿನ ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿದರು. ಎಲ್ಲ ರೋಡ್ ಸೈಡಲ್ಲಿ ತುಂಬ ದೇವಸ್ಥಾನಗಳಿದೆಲ್ಲ, ಹಾಗೆ ನೋಡಿಕೊಂಡು ಮುಂದೆ ಹೋದ್ವಿ. ಮಳೆ ಅಂತೂ ಜೋರು ಸ್ಟಾರ್ಟೇ ಆಗೋಯ್ತು. ಅವರು ಬಸ್ನಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಬಸ್ಸಲ್ಲೇ ಹತ್ಕೊಂಡ್ವಿ. ಬಸ್ ಅಂತೂ ಈವ್ನಿಂಗ್ ಆಗಿದ್ದರಿಂದ ತುಂಬ ರಶ್ ಆಗಿತ್ತು. ಎಷ್ಟೊಂದು ಜನ, ನಾನು ದಿನ ಹೇಗೆಲ್ಲ ಟ್ರಾವೆಲ್ ಮಾಡ್ತಾರೆ ಇಷ್ಟು ರಶ್ನಲ್ಲಿ, ಎಲ್ಲ ತುಂಬ ವರ್ಕಿಂಗ್ ಇರೋರು ಮತ್ತು ಕಾಲೇಜ್ ಸ್ಟೂಡೆಂಟ್ಸು, ತುಂಬ ರಶ್ ಇತ್ತು ಬಸ್ಸು, ತುಂಬ ಕಷ್ಟ ಆಗ್ತಿತ್ತು. ಆದರೂ ಏನು ಪರವಾಗಿಲ್ಲ, ಒಂದಿನ ಎಕ್ಸ್ಪೀರಿಯೆನ್ಸ್ ಇರಲಿ ಅಂತ ಅಂದ್ಬಿಟ್ಟು ಬಸ್ನಲ್ಲೇ ಬಂದೆ. ಅಲ್ಲೇ ಬರ್ತಾ ತರಕಾರಿನೂ ತೊಗೊಂಡು ಬಂದೆ. ಇನ್ನು ಬಂದು ಅಡುಗೆ ಮಾಡಲೇಬೇಕಿತ್ತು, ಸಾಂಬಾರಿತ್ತು, ಅದಕ್ಕೆ ಅನ್ನ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೆ ನಾನು. ಹಾಗೆ ಮಳೇಲಿ ಸ್ವಲ್ಪ ನೆಂದು ಚಳಿ ಬೇರೆ ಆಗ್ತಿತ್ತಲ್ವ, ಏನಾದರೂ ತಿನ್ನಬೇಕು ಅನ್ನಿಸ್ತಾಯಿತ್ತು. ಹಾಗಾಗಿ ಹೀರೆಕಾಯಿ ತಂದಿದ್ನಲ್ವ, ಅದರಲ್ಲಿ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನಾನು ನಮ್ಮ ಮನೆಗೆ ಬಂದಮೇಲೆ ಬಜ್ಜಿ ಮಾಡೇ ಇರಲಿಲ್ಲ. ನಾನು ಅವತ್ತೇ ಒಂದಿನ ಹೇಳಿದ್ದೆ ಡೀಪ್ ಫ್ರೈಸ್ ಎಲ್ಲ ನಾನು ಕಡಿಮೆ ಮಾಡೋದು ಅಂತ. ಹಾಗಾಗಿ ಇವತ್ತು ಮಾಡೋಣ, ಹೀರೆಕಾಯಲ್ಲಿ ಬಜ್ಜಿ ತಿಂದು ತುಂಬ ದಿನ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು, ಹಸ್ಬೆಂಡ್ಗೂ ಸ್ವಲ್ಪ ಇದು ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಸಣ್ಣಾಗಿ ಕಟ್ ಮಾಡಿಕೊಂಡೆ ನಾನು ತೆಳುವಾಗಿ. ನಾವು ಹಿಟ್ಟಿಗೆ ಎಷ್ಟು ಉಪ್ಪು ಖಾರ ಹಾಕಿದ್ರೂ ಹೀರೆಕಾಯಿನಲ್ಲಿ ಅದು ಸರಿಯಾಗಿ ಹಿಡ್ದಿರಲ್ಲ. ನಾನು ಅದಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರನ ಮೇಲೆ ಉದುರಿಸ್ಕೊತಾ ಇದ್ದೀನಿ. ಆವಾಗ ಅದು ಸ್ವಲ್ಪ ಅದಕ್ಕೆ ಉಪ್ಪು ಎಲ್ಲ ಖಾರ ಸ್ವಲ್ಪ ಹಿಡ್ದಿರುತ್ತೆ, ಆಗ ಸಪ್ಪೆ ಸಪ್ಪೆ ಅಷ್ಟು ಅನಿಸಲ್ಲ. ಈ ಥರ ಮಾಡಿಕೊಂಡು ನಾರ್ಮಲಾಗಿ ಬಜ್ಜಿ ಎಲ್ಲ ಹೇಗೆ ಮಾಡ್ಕೊತಾರೆ ಹಾಗೆಯೇ ಮಾಡಿಕೊಂಡೆ, ಚೆನ್ನಾಗಿ ಆಗಿತ್ತು. ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇವಾಗ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.
ಮತ್ತು ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.